ಮೊಟ್ಟ ಮೊದಲನೇದಾಗಿ ನಮ್ಮ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳು. ಈಗಾಗಲೇ ನಮ್ಮ ಕಲಬುರಗಿಯಲ್ಲಿ ಎರಡು ತಿಂಗಳಿಂದ ಸತತವಾಗಿ ಮಳೆ ಬಂದು ಇವತ್ತು ಇಡೀ ಬೆಳೆ ನಾಶ ಆಗಿಬಿಟ್ಟಿದೆ. ಈಗ ಬಿಸಿಲು ಬಿತ್ತಪ್ಪ ಅಂತಂದ್ರೆ ಎಲ್ಲ ತೊಗರಿ ಕೆಂಪಗಾಗಿ ಎಲ್ಲ ತೊಗರಿ ಹೋಗ್ಬಿಡ್ತಾವೆ. ಆ ನಿಟ್ಟಿನಲ್ಲಿ ಕೂಡಲೇ ನಮ್ಮ ಸರ್ಕಾರ ಒಂದು ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ಬೇಕಂತ ಹೇಳಿ ನಾವು ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳಿಗೂ ಹಾಗೂ ನಮ್ಮ ಕಲಬುರಗಿಯ ಉಸ್ತುವಾರಿಯಾದಂಥ ಪ್ರಿಯಾಂಕ ಸಾಹೇಬರಿಗೂ ನಾವು ಮನವಿ ಪತ್ರವನ್ನು ಸಲ್ಲಿಸಿದ್ದೇವೆ. ಒಂದು ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ಬೇಕಂತ ಹೇಳಿ ಅವರಿಗೆ ನಾವು ಒತ್ತಾಯ ಮಾಡಿದ್ದೀವಿ. ಮತ್ತೇನಪ್ಪ ಅಂತಂದ್ರೆ ಹಿಂದೆ ಅವರು ಕೂಡ ಇನ್ಸುರೆನ್ಸ ಪ್ರಿಯಾಂಕ ಸಾಹೇಬರು ಮತ್ತು ನಮ್ಮ ಡಿ ಸಿ ಮೇಡಮ್ ಅವರು ಆರುನೂರ ಅರವತ್ತಾರು ಕೋಟಿ ಪಾಯಿಂಟ್ ಸಿಕ್ಸ್ ಸಿಕ್ಸ್ಟಿ ಏನು ರೈತರಿಗೆ ಹಾಕಿ ಹಾಕಿದ್ದಾರೆ. ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಮತ್ತು ಹಿಂದೆ ನಾವು ಒಂದು ತಿಂಗಳ ಹಿಂದೆ ಹಿಂದೆ ನಾವು ಮಾನ್ಯ ಬಿ ಆರ್ ಪಾಟೀಲರು ಹಾಗೂ ಅಲ್ಲಂಪ್ರಭು ಪಾಟೀಲರು ಹಾಗೂ ಎಮ್ ಐ ಪಾಟೀಲರು ಅವರಿಗೂ ಕೂಡ ನಾವು ಮನವಿ ಪತ್ರವನ್ನು ಸಲ್ಲಿಸಿದ್ದೇವೆ. ಏನು ಎಲ್ಲ ತಾಲೂಕಿನಲ್ಲಿ ಏನು ಬೆಳೆ ವಿಮೆ ಇದೆ, ಏನು ಅದು ಬೆಳೆ ಸರ್ವೆ ಮಾಡಿ ಎಲ್ಲ ರೈತರಿಗೆ ಅವ್ರ ಅಕೌಂಟಿಗೆ ಜಮಾ ಮಾಡಿ ಅಂತ ಹೇಳಿ ನಾವು ಒತ್ತಾಯ ಮಾಡಿದ್ದೀವಿ. ಅವರು ಕೂಡ ನಮಗೆ ಭಾಳಷ್ಟು ಹೆಲ್ಪ್ ಮಾಡಿದ್ದಾರೆ. ಈಗ ಮುಂದೆ ಬರುವಂಥ ದಿನಗಳಲ್ಲಿ ಈಗೇನಪ್ಪ ಅಂತಂದ್ರೆ ರೈತರು ಒಂದು ಎಕರೆ ಬಿತ್ತಬೇಕಾದ್ರೆ ಇಪ್ಪತ್ತ್ನಾಲ್ಕು ಸಾವಿರ ರೂಪಾಯಿ ಖರ್ಚು ಮಾಡಿ ಇವತ್ತು ಬಿತ್ತನೆ ಮಾಡ್ತಾರೆ. ಅಂಥದ್ರಲ್ಲಿ ಇವತ್ತೇನಪ್ಪ ಅಂತಂದ್ರೆ ಮಳೆ ಬಂದು ಇವತ್ತು ಹೆಸರು ಇರ್ಬೋದು, ಉದ್ದಿರ್ಬೋದು, ತೊಗರಿ ಇರ್ಬೋದು, ಇವತ್ತು ಹತ್ತಿ ಇರ್ಬೋದು, ಎಲ್ಲನೂ ಕೂಡ ಇವತ್ತೇನಪ್ಪ ಅಂತಂದ್ರೆ ಸರ್ವನಾಶ ಆಗಿಬಿಟ್ಟದ. ಅದರಲ್ಲಿ ಇವತ್ತೇನಪ್ಪ ಅಂತಂದ್ರೆ ನಮ್ಮದು ಈಗೇನು ಗೊಬ್ಬರ ಏನಿದೆ, ಗೊಬ್ಬರಿಗೆ ಇವತ್ತು ಮುನ್ನೂರ ಈಗೇನು ಹೆಚ್ಚಿಗೆ ಮಾರಾಟ ಮಾಡಿ ಇವತ್ತೇನಪ್ಪ ಅಂತಂದ್ರೆ ರೈತರಿಗೆ ಒಂದು ಅನ್ಯಾಯ ಮಾಡ್ತಾಯಿದ್ದಾರೆ. ಈಗ ಇದೇ ಪ್ರಕಾರ ನಮ್ಮ ಗಾಣಗಾಪುರದಲ್ಲಿ ಇವತ್ತೇನಪ್ಪ ಅಂತಂದ್ರೆ ಶ್ರೀ ರೇವಣಸಿದ್ದೇಶ್ವರ ಆಗ್ರೋ ಏಜೆನ್ಸಿ ಶಿವರುದ್ರಯ್ಯ ಹಿರೇಮಠ ಅಂಬೋರು ಇವತ್ತೇನಪ್ಪ ಅಂತಂದ್ರೆ ಹೆಚ್ಚಿಗಿನ ಮಾರಾಟ ಮಾಡಿ ಹೆಚ್ಚಿಗೆ ಏನಪ್ಪ ಅಂತಂದ್ರೆ ಬೆಲೆ ಇದು ಮಾಡಿ ರೈತರಿಗೆ ಒಂದು ಸಂಕಟದಲ್ಲಿ ತಂದಿಡುತ್ತಾರೆ. ಅದು ಏನಪ್ಪ ಅಂತಂದ್ರೆ ನಮ್ಮ ರಾಜ್ಯದ ಅಧ್ಯಕ್ಷರಿಗೆ ಗಮನ ಕೊಟ್ಟಿವಿ, ಅವರೇ ಫೋನ್ ಮಾಡಿ ಅದೂ ಕೂಡ ಇವತ್ತೇನಪ್ಪ ಅಂತಂದ್ರೆ ಅದು ಅದು ಏಜೆನ್ಸಿ ಕೂಡಲೇ ನಿನ್ ನಿಲ್ಲಿಸಬೇಕು, ಅದು ರದ್ದಾಗಬೇಕಂತೇಳಿ ನಾವು ಒತ್ತಾಯ ಮಾಡ್ತಾಯಿದ್ದೀವಿ. ಮತ್ತು ನಮ್ಮ ಕಲಬುರಗಿಯ ಜಂಟಿ ನಿರ್ದೇಶಕರಿಗೂ ಕೂಡ ನಾವು ಏನಪ್ಪ ಅಂತಂದ್ರೆ ನಾವು ಮನವಿ ಪತ್ರವನ್ನು ಸಲ್ಲಿಸಿದ್ದೀವಿ. ಒಂದು ವಾರದಲ್ಲಿ ನಾವು ರಿಸಲ್ಟ್ ಹೇಳ್ತೀವಿ ಅಂತ ಹೇಳಿ ನಮಗೆ ಹೇಳಿದರು. ಒಂದು ವೇಳೆ ಆಗಿದ್ದಿಲ್ಲಪ್ಪ ಅಂತಂದ್ರೆ ನಾವು ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ಬೇಕಾಗ್ತದ. ಅದು ಕೂಡಲೇ ಗಾಣಗಾಪುರದ ರೇವಣಸಿದ್ದೇಶ್ವರ ಆಗ್ರೋನು ಕೂಡ ಅದು ರದ್ದಾಗಲಿ ಅಂತೇಳಿ ನಾನು ಒತ್ತಾಯ ಮಾಡ್ತಾಯಿದ್ದೀನಿ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಮಾನ್ಯ ಮುಖ್ಯಮಂತ್ರಿಗಳಿಗೂ ಮತ್ತು ಪ್ರಿಯಾಂಕ ಸಾಹೇಬರಿಗೂ ನಮ್ದು ಏನಪ್ಪ ಅಂತಂದ್ರೆ ಗುಲ್ಬರ್ಗ ಜಿಲ್ಲೆ ಏನು ತೊಗರಿ ನಾಶ ಆಗ್ಯದ, ಎಲ್ಲ ರೈತರಿಗೆ ಏನಪ್ಪ ಅಂತಂದ್ರೆ, ನೀವು ಹಿಂದೆ ಏನು ಮಾಡಿದಿರಿ ಇನ್ಸೂರೆನ್ಸ, ಈಗ ಇನ್ನೂ ಅರ್ಧ ಉಳ್ದದ ಅದು ಇನ್ಸೂರೆನ್ಸ ವಿಮೆ, ಅದನ್ನು ಕೂಡ ಎಲ್ಲ ತಾಲೂಕಿನಲ್ಲಿ ಸರ್ವೆ ಮಾಡಿ ತಾವು ಅದನ್ನು ಕೂಡ ದುಡ್ಡು ಹಾಕ್ಬೇಕಂತ ಹೇಳಿ ನಾನು ಮನವಿಯನ್ನು ಮಾಡ್ತಾಯಿದ್ದೀನಿ. ಮತ್ತು ಇಪ್ಪತ್ತೈದು ಸಾವಿರನೂ ಕೂಡ ರೈತರಿಗೆ ಒಂದು ಕೊಟ್ಟರೆ ಒಂದು ಇದು ಆಗ್ತದ ಅಂತ ಹೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲ ಅದರ ಈ ಸಲ ಏನಪ್ಪ ಅಂತಂದ್ರೆ ಮಳೆ ಕೈ ಬಂತು, ಬಾಯಿಗೆ ಬಂದಿಲ್ಲ. ಎಲ್ಲ ರೈತರು ಏನಪ್ಪ ಬಾಂಬೆ, ಪುನಃ ಮುಂಬೈ, ಪುನಃ ಬೆಂಗಳೂರು, ಮೈಸೂರು ಹೀಗೆಲ್ಲ ಗುಳೆ ಹೋಗ್ತಾ ಇದ್ದಾರೆ. ಅದು ಕೂಡಲೇ ನಿಲ್ಲಬೇಕಂತೇಳಿ ನಾನು ಮತ್ತೊಮ್ಮೆ ಈ ಮಾಧ್ಯಮದ ಮುಖಾಂತರ ನಮ್ಮ ಸರ್ಕಾರಕ್ಕೆ ನಾನು ಮನವಿ ಮನವಿಯನ್ನು ಸಲ್ಲಿಸ್ತಾ ಇದ್ದೀನಿ. ನನ್ನ ಹೆಸರು ನಾಗೇಂದ್ರಪ್ಪ ತಂಬೆ, ಕರ್ನಾಟಕ ರಾಜ್ಯ ರೈತ ಸಂಘ, ಕಲಬುರಗಿ. ನಮಸ್ಕಾರ.